ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ ಅಣ್ಣ.
ಒಂದು Force Traveller ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾ ಅಣ್ಣ, ಹೇಳ್ರಣ್ಣ.
ಎಷ್ಟು ಮಾಡಲ್ ಇದು?
ಇದು 2011 ಮಾಡಲಣ್ಣ.
11 ಮಾಡಲ?
ಹಾ ಅಣ್ಣ.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ನೀವು ಸೆಕೆಂಡ್ ಓನರ?
ಹಾ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲವೂ 6 ತಿಂಗಳದ ಲ್ಯಾಪ್ಸ್ ಆಗಿದಾವಣ್ಣ.
ಎಲ್ಲ ಲ್ಯಾಪ್ಸ್ ಇದೆ 6 ತಿಂಗಳಿಂದ?
ಹಾ ಅಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀವಣ್ಣ, ಅದ್ರದ್ದು ಅಮೌಂಟ್ ಎಕ್ಸ್ಟ್ರಾ ಆಗುತ್ತಣ್ಣ.
ಹೌದಾ? ಮಾಡಿಸ್ಕೊಟ್ರೆ ಬೇರೆ ಅಮೌಂಟ್ ಆಗುತ್ತಾ?
ಹಾ ಅಣ್ಣ, ನಾವು ಅದನ್ನ ಕನ್ಸಿಡರ್ ಮಾಡಿಲ್ಲ ಅಣ್ಣ, ಅವರೇ ಮಾಡಿಸ್ಕೋಬೇಕು.
ಹೌದಾ?
ಹಾ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು 2-2.25 ಲಕ್ಷ ಆಗೈತಣ್ಣ. ಗಾಡಿ ಓಡಿಸಿಲ್ಲ ಜಾಸ್ತಿ, ನಾವು ತಗೊಂಬಂದು ಬಾಡಿಗೆ ಏನು ಓಡಿಸಿಲ್ಲ, ಸುಮ್ನೆ ಮನೆ ಹತ್ರ ನಿಲ್ಸಿವಿ, ರೆಡಿ ಮಾಡ್ಸಕ್ ಆಗ್ಲಾರ್ದ ಹಂಗ ನಿಲ್ಸಿವಿ.
ಏನಾಗಿದೆ ಪ್ರಾಬ್ಲಮ್?
ಪ್ರಾಬ್ಲಮ್ ಮನೆ ಗಾಡಿ ಓಡಿಸೋರ್ ಯಾರಿಲ್ಲ ಅಣ್ಣ, ಹಂಗ ಕೊಡ್ತಾ ಇರೋದು.
ಹೌದಾ?
ಹಾ.
ಇದು ಇಂಜಿನ್ ಎಲ್ಲ ಚೆನ್ನಾಗಿದೆ ತಾನೆ? ರನ್ನಿಂಗ್ ಇದೆಯಾ ಗಾಡಿ?
ಇಂಜಿನ್ ಎಲ್ಲ ರನ್ನಿಂಗ್ ಐತಣ್ಣ. ಅನ್ಫಿಟೆಡ್ ಇದು, ಒಳಗಡೆ ಎಲ್ಲ ಡೆಕೋರೇಷನ್ ಇಲ್ಲ ಗಾಡಿದು.
ಹಾಂ ಹಾಂ
ಹಿಂದ್ಗಡೆ ಎರಡು ಟೈರ್ ಹೊಸ ಹಾಕೋಬೇಕು. ಫ್ರಂಟ್ 70% ಟೈರ್ ಇದಾವೆ. ಸ್ಟೆಪ್ನಿ ಹೊಸದೈತೆ. ಒಳಗಡೆ AC ಐತೆ. ನಾನ್ ಪವರ್ ಸ್ಟೇರಿಂಗ್ ಇದೆ, ಪವರ್ ಸ್ಟೇರಿಂಗ್ ಅಲ್ಲ.
Normal steering.
Normal steering.
ಇನ್ನೇನು ಬರ್ತದೆ ಇಂಟೀರಿಯರ್ ಒಳಗಡೆ? ಟಿವಿ ಆ ಥರ ಏನಾರು ಹಾಕ್ಸಿದಾರ?
ಹಾ, ಟಿವಿ ಐತಿ, ಕಲೆಕ್ಷನ್ ಇಲ್ಲ, ಟಿವಿ ಕಲೆಕ್ಷನ್ ಕೊಟ್ಟಿಸ್ಕೋಬೇಕು.
ಹೌದಾ?
ಹಾ ಅಣ್ಣ.
ಲೈಟಿಂಗ್ಸ್ ಇದೆಯಾ?
ಲೈಟಿಂಗ್ಸ್ ಇಲ್ಲ ಅಣ್ಣ.
ಲೈಟಿಂಗ್ಸ್ ಇಲ್ಲ.
ಇಲ್ಲ.
ಗಾಡಿ ರನ್ನಿಂಗ್ ಆಯ್ತು ತಾನೆ ಗಾಡಿದು?
ಹಾ, ರನ್ನಿಂಗ್ ಐತಣ್ಣ, ಇವಾಗ ಓಡಿಸ್ತೀವಿ. ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿರೋದಕ್ಕೆ ಮನೆ ಹತ್ರ ಇಟ್ಟಿವಿ.
ಹೌದಾ?
ಹಾ, ನಾವು ತಂದಾಗಿಂದ ನಾವ್ ಎಲ್ಲಿ ಬಾಡಿಗೆ ಹೋಗಿಲ್ಲ, ಬಾಡಿಗೆ ಓಡಿಸಿಲ್ಲ.
ಹೌದಾ?
ಹಾ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಆಕ್ಸಿಡೆಂಟ್ ಇಲ್ಲ, ರೀಪೇಂಟ್ ಇಲ್ಲ, ಏನಿಲ್ಲ ಅಣ್ಣ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ವಿಜಯನಗರ, ಹೊಸಪೇಟೆ, ಹೂವಿನ ಹಡಗಲಿ ಅಣ್ಣ.
ಹೊಸಪೇಟೆ, ಹೂವಿನ ಹಡಗಲಿ ಅಂತನಾ?
ಹಾ, ಹೂವಿನ ಹಡಗಲಿ.
ಹೂವಿನ ಹಡಗಲಿ.
ಹಾ ಅಣ್ಣ.
ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನು 1 ರೂಪಾಯಿ ಲೋನ್ ಇಲ್ಲ ಅಣ್ಣ.
ಎಷ್ಟು ಸೀಟರ್ ಗಾಡಿ ಇದು?
ಇದು 12+1.
13 ಸೀಟ್ರಾ?
ಹಾ ಅಣ್ಣ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಒಂದು ಕೊಡುತ್ತಣ್ಣ, 12-13 ಕೊಡುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 4.80 ಹೇಳ್ತೀವಣ್ಣ.
ಏನಾರು ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಈಗ 4,80,000 ಹೇಳ್ತಿದ್ದೀರಾ?
ಹಾ ಅಣ್ಣ.
ಮಾಡಲ್ ಎಷ್ಟು?
2011ರ ಮಾಡ್ಲಣ್ಣ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಒಂದು 20,000 ಹೆಚ್ಚು ಕಡಿಮೆ ಮಾಡೋಣ ಅಣ್ಣ.
20,000 ಬಿಟ್ಟು ಕೊಡ್ತೀರಾ?
ಹಾ, ಗಾಡಿ ಬಂದ್ ನೋಡಿ ಒಂದ್ 20,000.
60 ಕೊಡ್ತೀರಾ?
ಅಣ್ಣ.
4,60,000.
ಹಾ ಅಣ್ಣ.
ಫೈನಲ್?
ಹೆಚ್ಚು ಕಡಿಮೆ ಆಗತ್ತಣ್ಣ, ಅದೇ ಫೈನಲ್ ಅಂತ ಏನಿಲ್ಲ.
ಅದ್ರಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ, ಹೆಚ್ಚು ಕಡಿಮೆ ಮಾಡ್ತೀವಿ, ಗಾಡಿ ಬಂದ್ ನೋಡಿ.
ಹ್ಮ್
ಗಾಡಿಯಾಗ ಇಂಜಿನ್ ಕೆಲಸ ಏನಿಲ್ಲ.
ಹ್ಮ್.
ಔಟ್ಲುಕ್ ಒಂದ್ ಸ್ವಲ್ಪ ಮತ್ತೆ ಒಳಗಡೆ ಇಂಟೀರಿಯರ್ ಎಲ್ಲ ಅವರೇ ರೆಡಿ ಮಾಡಿಸ್ಕೋಬೇಕು ಅಂದ್ರೆ ಚೆನ್ನಾಗಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಅಣ್ಣ. ಸರಿ.